ಬಿಗ್ ಬಾಸ್ ಕನ್ನಡದ ಇತಿಹಾಸದಲ್ಲಿಯೇ ಮೊಟ್ಟಮೊದಲ ಬಾರಿಗೆ ಹಳ್ಳಿ ಹೈದನೊಬ್ಬ ಕಪ್ ಗೆಲ್ಲುವುದರ ಮೂಲಕ ಕಲೆ ಯಾರಪ್ಪನ ಸೊತ್ತು ಅಲ್ಲ ಎನ್ನುವುದನ್ನು ಸಾಬೀತುಪಡಿಸಿದ್ದಾನೆ. ಬಿಗ್ ಬಾಸ್ 11ರ ಸೀಸನ್ನಲ್ಲಿ ಕನ್ನಡದ ಕಿರುತೆರೆ, ಬೆಳ್ಳಿತೆರೆಯ ಘಟಾನುಘಟಿಗಳನ್ನು ಸೋಲಿಸಿ 5,29,83,318 ವೋಟ್ ಪಡೆದು 50 ಲಕ್ಷ ರೂಪಾಯಿ ನಗದು ಜೊತೆಗೆ ಕಪ್ ಗೆದ್ದು ಬೀಗಿದ್ದಾನೆ. ಬಿಗ್ ಬಾಸ್ ಕನ್ನಡದ ಸೀಸನ್ 11ರ ವಿಜೇತ ಹನುಮಂತ ಲಮಾಣಿ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮದವ.
ಈಗ ಸರ ಎಲ್ಲರೂ ಕೇಳ್ತಾರೆ ಹನುಮಂತ ಮುಗ್ಧ ಹೌದು ಅಲ್ವಾ ಅಂತ. ಅವನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುಗ್ಧನೇ. ಯಾಕಂದರೆ ಈಗೆಲ್ಲ ನೀವೆಲ್ಲ ನೋಡ್ತಿರ ಟಿವಿಯಲ್ಲಿ ಅವನು ಪಂಚೆ ಶರ್ಟು. ಸೊ ಅವನು ಬಿಗ್ ಬಾಸ್ ಹೋಗಿದ್ದಾನೆ ಅಂತಂದು ಪಂಚೆ ಶರ್ಟು ಹಾಕ್ಕೊತಿದ್ದಾನೆ. ಮತ್ತು ರಿಯಾಲಿಟಿ ಶೋ ಮಾಡೋದ್ರಲ್ಲಿ ಪಂಚೆ ಶರ್ಟ್ ಅಷ್ಟೇ ಹಾಕೊಂತಾನೆ ಅಂತ ಎಲ್ಲರೂ ಕೇಳ್ತಾರೆ. ಮತ್ತು ಅವನು ಊರಲ್ಲಿರುವಾಗ ಸೊ ಅದೇ ಡ್ರೆಸ್ಸೇ. ಅವ್ನಿಗೆ ಅಲ್ಲಿ ಹೋದ್ರು, ಅವನು ಡೆಲ್ಲಿ ಬೇಕಾದಲ್ಲಿ ಬೇರೆ ಬೇರೆ ಕಂಟ್ರಿಗೆ ಹೋದರು ಸೊ ಅದೇ ಪಂಚೆ ಶರ್ಟ್ ಹಾಕ್ಕೊಂಡೇ ಹೋಗೋದು. ಮತ್ತು ಸುದೀಪ್ ಸರ್ ಅವರು ಅವನಿಗೆ ಬಟ್ಟೆ ಕೊಡಿಸಿದ್ರು ಅಂತಂದು ಹೇಳಿದರು. ಅವನಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಈ ಇಂಥ ರಿಯಾಲಿಟಿ ಶೋದಲ್ಲಿ ಹೋಗಿ ಇಷ್ಟು ದಿನ ಇವ್ರು ಅಂತಿಂಥ ಘಟಾನುಘಟಿಗಳು ಕೂಡ ನಾ ಇಷ್ಟು ದಿನ ಭಾಗಿಯಾಗಿ ನಾ ಏನು ಅಲ್ಲಿ ತನಕ ಹೋಗ್ತೇನೆ ಇಲ್ಲ ಅಂತಂದು ಗೊತ್ತಿಲ್ಲ, ಒಟ್ಟು ಆಟ ಆಡಿ ಬರ್ತೇನೆ ಅಂತಂದು ಹೋದವ್ರಿ ಅವನು. ಅವನು ಆಟ ಆಡಿ ಎಷ್ಟು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಆಟ ಆಡಿ ಬಂದ್ರಾತು ಅಂತಂದು ಹೋದವನು ರೀ. ಬಟ್ ಅವನು ಬಟ್ಟೆನೂ ಒಯ್ದಿಲ್ಲ ರೀ ಅವನು. ಅಷ್ಟೇ ಅಷ್ಟು ಬಟ್ಟೆನೂ ಇದಿಲ್ಲ. ಅವನು ಮನೆ ನೋಡಿದ್ರೆ ಗೊತ್ತಾಗತ್ತೆ ಅವ್ನು ಬಡತನ ಪರಿಸ್ಥಿತಿ ಒಳಗೆ ಬಂದವನು, ಕುರಿ ಕಾಯ್ಕೊಂತ ಬಂದವನು. ಮತ್ತು ಹೊಳ್ಳಿ ಇಲ್ಲೆಲ್ಲ ಊರಲ್ಲಿ ಭಜನೆ ಗಿಜನಿ ಈ ಥರ ಹೋಗಿ ಅಡ್ಡಾಡಿ ಎಲ್ಲ ಒಟ್ಟು ಹಳ್ಳಿ ವಾತಾವರಣದಲ್ಲಿ ಬೆಳೆದವನು.
ಈಗ ನಿಮ್ಮ ಮೂರು ಭಜನಾ ಸಂಘನ ಬಿಗ್ ಬಾಸ್ನೊಳಗೆ ಪ್ರದರ್ಶನ ಮಾಡೋ ಲೆವೆಲ್ಗೆ ಇದು ಮಾಡಿದ್ದಾರೆ.
ಹಾಂ, ಮಾಡಿ.
ಯಾ ಯಾ ಈ 11 ಸೀಸನ್ ಒಳಗೆ ಇಂಥವು ಯಾವ ಆಗಿರಲಿಲ್ಲ.
ಯಾವಾಗಿದ್ರು ಸರ್ ಅವನು ಭಜನಾ ಬೆಳೆದ ಅವನು ಭಜನೆ ನಾವು ಅವಾಗ ಚಿಕ್ಕವರಿದ್ದಾಗ ಭಜನೆ ಮಾಡಿದ್ ನೋಡಿ. ಎಲ್ಲಿ ಎಲ್ಲೇ ಒಂದು ನಮ್ಮ ಹಳ್ಳಿ ಉತ್ತರ ಕನ್ನಡದಲ್ಲಿ ಭಜನೆ ಅಂದರೆ ಭಾಳ ಪ್ರೇಮ. ಎಲ್ಲ ಕಡೆ ಭಜನೆ ಮಾಡಿದ್ರು, ಎಲ್ಲಿ ಒಂದು ಅಂತಲ್ಲಿ ತಪ್ಪಿಸ್ತಿದ್ದಿಲ್ಲ. ಸೊ ಎಲ್ಲ ಕಡೆನೂ ಭಜನೆಗೆ ಹೋಗಿ ಎಲ್ಲ ಇದು ಮಾಡ್ತಿದ್ದ. ಅಲ್ಲಿ ಪ್ರಾಕ್ಟೀಸ್ ಅಲ್ಲಿ ಅಲ್ಲಿ ಅವ್ರ ಕೂಡ ಹೋಗಿ ಭಾಗಿಯಾಗೋದು, ಭಜನೆ ಹಾಡು ಹೇಳೋದು. ಇಲ್ಲಿ ದೇವಸ್ಥಾನಕ್ಕೆ ಶನಿವಾರ ದೇವಸ್ಥಾನಕ್ಕೆ ಬರೋದು, ಪ್ರತಿ ಶನಿವಾರನೂ ಪಾಲ್ಕಿ ಸೇವೆ ಮಾಡೋದು, ಹನುಮಪ್ಪನ ಸೇವೆ ಮಾಡೋದು, ಭಜನೆ ಹಾಡು ಹೇಳೋದು. ಮತ್ತು ಕುರಿ ಮೇಯ್ಸಕ್ಕೆ ಹೋದಂದರೆ ಕುರಿ ಹಾಡು ಅಲ್ಲಿ ಅಲ್ಲಿ ಹಾಡು ಹೇಳೋದು. ಮತ್ತು ಹೊಳ್ಳಿ ಕುರಿ ಬಿಟ್ಟ ಆ ಥರ ಕುರಿ ಬಿಟ್ಟಂತ ಬಂದರೆ
ಈಗ ನಿಮ್ಮ ಹನುಮಂತ ಗೆಲ್ಲಲಿಕ್ಕೆ ಏನು ಕಾರಣ? ಅವನ ಸರಳತೆ ಅನ್ಸುತ್ತೋ ಹೆಂಗೋ?
ಅವನ ಸರಳತೆ, ಅವನ ಮುಗ್ಧತೆ, ಮತ್ತು ಒಳ್ಳೆ ಅವನ ಒಳ್ಳೆ ಆಟ ಆಟ ಹೇಗೆ ಆಡಿದಾನೆ ಎಲ್ಲ.
ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ 5ನೇ ತರಗತಿವರೆಗೆ ಮಾತ್ರ ವಿದ್ಯಾಭ್ಯಾಸ ಮಾಡಿರುವ ಹನುಮ ಇದಕ್ಕಿಂತ ಮೊದಲು ಕುರಿ ಕಾಯುತ್ತಾ ಶಿಶುನಾಳ ಶರೀಫರ ಗೀತೆಗಳನ್ನು ಹಾಡುವ ಮೂಲಕ ಗಮನ ಸೆಳೆದಿದ್ದರು.
ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಸರಳತೆ, ಮುಗ್ಧತೆಯಿಂದ ಕೋಟ್ಯಂತರ ಕನ್ನಡಿಗರ ಮನ ಗೆದ್ದಿದ್ದಾನೆ. ಅಂತಿಮ ಪ್ರತಿಸ್ಪರ್ಧಿಯಾಗಿದ್ದ ತ್ರಿವಿಕ್ರಮ್ನನ್ನು ಹಿಂದಿಕ್ಕುವ ಮೂಲಕ ಕನ್ನಡದ ನಂಬರ್ 1 ರಿಯಾಲಿಟಿ ಶೋನಲ್ಲಿ ಗೆಲುವು ಸಾಧಿಸಿದ್ದಾನೆ. ಸರಿಗಮಪ, ಭರ್ಜರಿ ಬ್ಯಾಚುಲರ್ಸ್ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳಲ್ಲಿ ಮಿಂಚಿದ್ದ ಹಳ್ಳಿ ಹೈದ ತನ್ನ ಸರಳತೆ, ಮುಗ್ಧತೆಯ ಮೂಲಕ ನಾಡಿನ ಜನತೆಯ ಮಾತಾಗಿದ್ದ. ಚಿಲ್ಲೂರು ಬಡ್ನಿ ಹನುಮ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮದವ. ಗ್ರಾಮಕ್ಕೆ ಕೀರ್ತಿ ತಂದಿದ್ದಾನೆ ಎನ್ನುತ್ತಾರೆ ಗ್ರಾಮಸ್ಥರು. ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಸ್ನೇಹಿತರ ಜೊತೆಗೆ ಸೇರಿ ಪಾಲಿಕೆ ಸೇವೆಯಲ್ಲಿ ಆಂಜನೇಯನ ನೆನೆದು ಭಜನೆ ಮಾಡುತ್ತಾ ಬೆಳೆದ ಹುಡುಗ. ಶಿಶುನಾಳ ಶರೀಫರ ಕನಕದಾಸರ ತತ್ವಪದಗಳನ್ನು ವೇದಿಕೆ ಮೇಲೆ ಹಾಡಿ ಸೈ ಎನಿಸಿಕೊಂಡವ. ಈ ಮೂಲಕ ರಾಜ್ಯದ ಮನೆ ಮಾತಾಗಿದ್ದ ಜವಾರಿ ಹೈದ ಯಾವುದೇ ಸಂಗೀತ ಕಲಿಯದೆ ರನ್ನರ್ ಅಪ್ ಕೂಡ ಆಗಿದ್ದ. ನಂತರ 4-5 ವರ್ಷಗಳ ಕಾಲ ಕನ್ನಡದ ಕಿರುತೆರೆಯಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸೈ ಎನಿಸಿಕೊಂಡಿದ್ದ ಹನುಮ ಇದೀಗ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಪ್ರತಿ ಟಾಸ್ಕ್ನಲ್ಲಿಯೂ ತನ್ನದೇ ಆದ ತನ್ನ ಸರಳತೆ, ಮುಗ್ಧತೆಯ ಮೂಲಕ ನಾಡಿನ ಜನತೆಯ ಮಾತಾಗಿದ್ದ. ಚಿಲ್ಲೂರು ಬಡ್ನಿ ಹನುಮ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮದವ. ಗ್ರಾಮಕ್ಕೆ ಕೀರ್ತಿ ತಂದಿದ್ದಾನೆ ಎನ್ನುತ್ತಾರೆ ಗ್ರಾಮಸ್ಥರು. ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಸ್ನೇಹಿತರ ಜೊತೆಗೆ ಸೇರಿ ಪಾಲಿಕೆ ಸೇವೆಯಲ್ಲಿ ಆಂಜನೇಯನ ನೆನೆದು ಭಜನೆ ಮಾಡುತ್ತಾ ಬೆಳೆದ ಹುಡುಗ. ಶಿಶುನಾಳ ಶರೀಫರ ಕನಕದಾಸರ ತತ್ವಪದಗಳನ್ನು ವೇದಿಕೆ ಮೇಲೆ ಹಾಡಿ ಸೈ ಎನಿಸಿಕೊಂಡವ. ಈ ಮೂಲಕ ರಾಜ್ಯದ ಮನೆ ಮಾತಾಗಿದ್ದ ಜವಾರಿ ಹೈದ ಯಾವುದೇ ಸಂಗೀತ ಕಲಿಯದೆ ರನ್ನರ್ ಅಪ್ ಕೂಡ ಆಗಿದ್ದ. ನಂತರ 4-5 ವರ್ಷಗಳ ಕಾಲ ಕನ್ನಡದ ಕಿರುತೆರೆಯಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸೈ ಎನಿಸಿಕೊಂಡಿದ್ದ ಹನುಮ.
ನಿಮ್ಮ ಊರಿನ ಹನುಮಂತ ಬಿಗ್ ಬಾಸ್ನೊಳಗೆ ವಿನ್ ಆಗ್ಯಾನ, ಏನಂತ?
ನಮಗೆ ಹೇಳ್ಬೇಕಂದ್ರೆ ಭಾಳ ತುಂಬ ಖುಷಿ ಆಗ್ತಿದೆ ಸರ್. ಯಾಕಂದರೆ ಅವನು ಒಂಥರ ಮುಗ್ಧ ಜೀವಿ. ಅವನ ಆಟಗೆ ಅವನದು ಮುಗ್ಧತೆ, ಅವನ ಪ್ರಾಮಾಣಿಕತೆ, ಅವನ ವ್ಯಕ್ತಿತ್ವ ಇದೇ ಗೆಲ್ಲಿಸುತ್ತೆ ಅಂತಂದು ನಾವು ಭಾವಿಸಿದ್ವಿ. ಅದು ನಿಜವಾಗ್ಲೂ ಕನ್ನಡಿಗರ ಆಸಕ್ತಿಯಿಂದ ಅವನು ಗೆದ್ದು ಬಂದಿದ್ದಾನೆ. ಅದು ನಮಗೆ ತುಂಬ ಖುಷಿ ಇದೆ. ಹೊಳ್ಳಿ ಈಗ ನಮ್ಮ ಊರಿನ ಹೆಮ್ಮೆಯ ಪತಾಕೆಯನ್ನು ಹಾರಿಸಿಬಿಟ್ಟಿದ್ದಾನೆ ಈಗ ಆಲ್ರೆಡಿ. ಈಗ ಆಲ್ರೆಡಿ ಫಸ್ಟು ಸರಿಗಮಕ್ಕೆ ಹೋದ, ಅಲ್ಲಿ ಹೆಸರು ತಂದ. ಮತ್ತೆ ಕಾಮಿಡಿ ಕಿಲಾಡಿಗಳಿಗೆ ಹೋದ, ಅಲ್ಲಿ ಹೆಸರು ತಂದ. ಮತ್ತೆ ಭರ್ಜರಿ ಬ್ಯಾಚುಲರ್ಸ್ಗಳಿಗೆ ಹೋದ, ಅಲ್ಲಿ ಹೆಸರು ತಂದ. ಈಗ BIGBOSS WINNER ಅಂದರೆ ಅದು ಸಣ್ಣ ಅಂತಿಂಥ ವೇದಿಕೆ ಅಲ್ಲ, ದೊಡ್ಡ ದೊಡ್ಡ ವೇದಿಕೆ. ಘಟಾನುಘಟಿಗಳಲ್ಲಿ ಹೋಗಿ ಫೈಟಿಂಗ್ ಮಾಡೋದಂದ್ರೆ ಭಾಳ ಅಂದರೆ ಭಾಳ ರಿಸ್ಕ್ ಇದೆ. ಅಂತಂದ್ರೆ ನಾವೆಲ್ಲ ಅನ್ಕೊಂಡ್ವಿ ವೈಟ್ ಕಾರ್ಡಲ್ಲಿ ಎಂಟ್ರಿಲಿ ಹೋಗಿದ್ದಾನೆ, ಭಾಳ ಅಂದರೆ ಒಂದು 4-5 ವಾರ ಇರ್ಬೋದು, ಅದರಾಗೆ ಜಾಸ್ತಿ ಇರೋದಾಗಲ್ಲ. ಯಾಕಂದರೆ ಅಲ್ಲೆಲ್ಲ ಫೈಟಿಂಗ್ ಮಾಡೋಂಥವ್ರು ರಫ್ ಟಫ್ ಕ್ಯಾಂಡಿಡೇಟ್ ಇದ್ದಾರೆ. ಹೀಗಾಗಿ ಅಂಥಲ್ಲೆಲ್ಲ ಇವನು ನಡೀತಾನೋ ಇಲ್ಲೋ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಬಟ್ ಆದರೆ ಅವನ ವ್ಯಕ್ತಿತ್ವ, ಅವನ ಮುಗ್ಧತೆ ಅದೇ ಕಾಪಾಡಿ ಅವನ್ನ ವಿನ್ ಮಾಡಿದೆ ಅಂತಂದು ಹೇಳ್ತೀನಿ ಸರ್ ನಾನು.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪಣ್ಣ ಸಿದ್ದಪ್ಪ ಸೋಳಂಗಿ ಅಂತ.
ಹನುಮಂತ್ ಲಮಾಣಿ ಬಿಗ್ ಬಾಸ್ 11ರಲ್ಲಿ ವಿಜೇತರಾಗಿದ್ದು ಕೇಳಿ ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ಯಾರಿಗೂ ಗೊತ್ತಿಲ್ಲದಂಥ ಚಿಲ್ಲೂರು ಬಡ್ನಿಯನ್ನು ಇಡೀ ನಾಡಿನ ತುಂಬ ಮನೆ ಮಾತಾಗುವಂತೆ ಚಿಲ್ಲೂರು ಬಡ್ನಿ ಹೆಸರನ್ನು ಒಯ್ದಿದ್ದಕ್ಕಾಗಿ ನನ್ನ ವೈಯಕ್ತಿಕವಾಗಿ ಆತನಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ತಿಳಿಸ್ತೇನೆ. ಆತ ಮುಗ್ಧನಾಗೇ ಅದಾನ. ಹೇಗೆ ನೀವು ರಿಯಾಲಿಟಿ ಶೋಗಳಲ್ಲಿ ನೋಡ್ತಾ ಇದ್ದೆ, ಅದೇ ರೀತಿ ಆತ ಏನಿದಾನ ಅಂತಂದರೆ ನಮ್ಮ ಗ್ರಾಮದಲ್ಲೂ ಸಹ ಅದೇ ರೀತಿ ಇದ್ದಾನ. ಯಾವುದೇ ನಾಟಕೀಯವಾದಂಥ ವರ್ತನೆ ಅವನಲ್ಲಿ ನೋಡಲಿಲ್ಲ. ಶಾಲೆಯಲ್ಲಿ ಯಾವ ರೀತಿಯಾಗಿದ್ದೋ ಅದೇ ರೀತಿಯಾಗಿ ಆತ ಊರಲ್ಲೂ ಇದ್ದಾನ. ರಿಯಾಲಿಟಿ ಶೋಗಳಲ್ಲಿ ವಿಜೇತನಾಗಿ ಬಂದರು, ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ಬಂದರು, ಬೆಂಗಳೂರಿಗೆ ಹಲವಾರು ಬಾರಿ ಹೋಗಿ ಬಂದರೂ ಸಹ ಆತನ ಮಾತುಗಳಲ್ಲಿ, ಆತನ ವೇಷಭೂಷಣಗಳಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಶಾಲೆ ಬಗ್ಗೆ ಅದೇ ಅಭಿಮಾನ ಉಟ್ಕೊಂಡಿದ್ದಾನ. ಎಷ್ಟೇ ಬಾರಿ ಊರಿಗೆ ಬಂದಾಗೂ ನಮ್ಮನ್ನ ಭೇಟಿಯಾಗಿದ್ದಾನ, ನಮ್ಮ ಗುರುಗಳನ್ನ ಮಾತಾಡ್ಸಿದಾನ, ಮಕ್ಕಳೊಂದಿಗೆ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಾ ಇದ್ದಾನ. ನಮ್ಮ ಶಾಲೆಯಲ್ಲಿ ನಡೆದಂಥ ಹಲವಾರು ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ, ಶಾಲಾ ವಾರ್ಷಿಕೋತ್ಸವಗಳಲ್ಲಿ ಸಹ ಆತ ಭಾಗವಹಿಸಿದಾನ. ಭಾಗವಹಿಸಿ ಮಕ್ಕಳೊಂದಿಗೆ ಸಮಯವನ್ನು ಕಳೆದಾನ. ಮಕ್ಕಳ ಭವಿಷ್ಯಕ್ಕೆ ಅನುಕೂಲವಾಗಲಿ ಅಂತಕೊಂಡು ನಮಗೆಲ್ಲ ಒಂದು ಕರೋಕೆ ಸ್ಪೀಕರ್ ಮತ್ತು ಮೈಕನ್ನು ಡೊನೇಟ್ ಮಾಡಿದಾನ. ಇಂಥ ವ್ಯಕ್ತಿತ್ವ ಇರ್ತಕ್ಕಂಥ ಹನುಮಂತ ಲಮಾಣಿಗೆ ಇನ್ನೂ ಉಜ್ವಲವಾದ ಭವಿಷ್ಯ ಸಿಗಲಿ, ಆತ ಇನ್ನೂ ಎತ್ತರ ಎತ್ತರಕ್ಕೆ ಏರಲಿ, ನಮ್ಮ ಊರಿನ ಹೆಸರನ್ನ ಇನ್ನೂ ಹೆಚ್ಚಿನ ಹೆಚ್ಚು ತರಲಿ ಅಂತಕೊಂಡು ನಮ್ಮ ಎಲ್ಲ ಗುರುಬಳಗದ ಪರವಾಗಿ, ಎಲ್ಲ ಮಕ್ಕಳ ಪರವಾಗಿ ಆತನಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. Thank you.
ಮಾಡುವ ಮುಖಾಂತರ ಸಂಭ್ರಮಾಚರಣೆ ಮಾಡ್ತಾ ಇರುವಂತದ್ದು, ಜೊತೆಗೆ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡುವ ಮುಖಾಂತರ ಹನುಮಂತ ವಿಜೇತನಾಗಿರುವುದಕ್ಕೆ ಈ ರೀತಿ ಕರುನಾಡ ಜನರ ಮನ ಗೆದ್ದಿರುವಂತದ್ದು, ಕೋಟ್ಯಾಂತರ ಜನರ, 5 ಕೋಟಿ ಜನರ ಮನಸ್ಸು ಗೆದ್ದ BIGBOSS WINNER ಆಗಿರುವಂತದ್ದು. ಈ ಅವರ ಗ್ರಾಮದಲ್ಲಿ ಆ ಗ್ರಾಮದ ಬಿಗ್ ಬಾಸ್ ಇಂದಲೇ ಈತ ಫೇಮಸ್ ಆಗಿದ್ದಾನೆ ಅನ್ನುವ ಮೂಲಕ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಗ್ರಾಮದ ಈ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಆ ಭಜನಾ ಕಾರ್ಯಕ್ರಮದಲ್ಲಿ ಪ್ರತಿ ಶನಿವಾರ ಕೂಡ ಈತ ಭಾಗಿಯಾಗ್ತಿದ್ದ. ಇಲ್ಲಿ ಇರುವಂತ ಈ ಭಜನಾ ತಂಡದಿಂದಲೇ ಆತ ಫೇಮಸ್ ಆಗಿರುವಂತದ್ದು. ಇಲ್ಲಿ.